ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಗೌರಿ ಮನೆಗೆ ಬಂದರೆ ಅಪ್ಪು ಗೌರಿನ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ನ. ಓ ಮೈ ಗಾಡ್, ಆ ಕಡೆ ಮಾಣಿಕ್ಯನ ಮದುವೆ ಫಿಕ್ಸ್ ಆಗ್ತದೆ. ಇದರ ನಡುವೆ ಮಂಗಳಮ್ಮ ಅವ್ರಿಗೆ ಅಚ್ಚು ಮತ್ತು ಸೇವಂತಿ ಇಬ್ಬರು ಸೇರಿಕೊಂಡು ಮಾಡಿದ ಪ್ಲ್ಯಾನ್ ಗೊತ್ತಾಗೆ ಹೋಯ್ತಾ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರಣ ಅಚ್ಚುನ ನೋಡ್ಬೋದು ಅಂತ ಚಿಕ್ಕಪ್ಪ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಂಗಳಮ್ಮ ಮತ್ತು ಗೌರಿನ ಇಬ್ಬರನ್ನ ಕೂಡ ಮನೆ ಕರ್ಕೊಂಡು ಬರ್ತಾರೆ. ಆದರೆ ಅಲ್ಲಿ ಅಚ್ಚುಗೆ ಮೊದಲೇ ಅಮ್ಮ ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಅನ್ನಿಸ್ತಾ ಇರತ್ತೆ. ಅದರ ನಡುವೆ ಈ ಕಡೆ ಸೇವಂತಿಯವ್ರು ಕೂಡ ಸುಗಂಧ್ ಅವರು ಕಾಲ್ ಮಾಡ್ತಿದ್ದಾಗೆ ತುಂಬ ಆತಂಕದಲ್ಲಿ ಬಂದು ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು, ಅದಕ್ಕೆ ಹೋಗಿರೋದು ಆ ಗೌರಿ ಮನೆಗೆ, ಗೌರಿನ ಕರ್ಕೊಂಡು ಬರ್ತಿದ್ದಾರೆ ಅಂತ ಸರಿಯಾದ ಟೈಮ್ಗೆ ಗೌರಿನ ಕರ್ಕೊಂಡು ಮಂಗಳಮ್ಮ ಬಂದೇ ಬಿಡ್ತಾರೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಮಂಗಳಮ್ಮ ಅವರು ಕಾರಿಂದ ಇಳುತ್ತಿದ್ದಾಗ ಶಾಕ್ ಆಗ್ತದೆ, ಇದೇನಪ್ಪ ಇದು ಅಂತ. ಶರಣ ಕೂಡ ಕೆಳಗಡೆ ಇಡ್ತಾರೆ, ಇದೇನದು ಶರಣನ ಜೊತೆ ಅಮ್ಮ ಬಂದಿದ್ದಾರೆ ಅಂತ ಅನ್ಕೋತಿದ್ದಾಗ ಗೌರಿ ಕೂಡ ಬರ್ತಾಳೆ. ಗೌರಿನ ನೋಡಿದ್ದೆ ಅಚ್ಚುಗಂತೂ ಫುಲ್ ಕೆಂಡ ಕಾರ್ತಿದೆ. ಅದರ ನಡುವೆ ಸೇವಂತಿಯವ್ರ ಕೈ ಕೈ ಹಿಸ್ಕೋತಿದ್ದಾರೆ, ಮಾಡಿದ ಪ್ಲ್ಯಾನ್ ಫ್ಲಾಪ್ ಆಯಿತು, ವಾಪಸ್ ಗೌರಿ ಮನೆಗೆ ಬಂದ್ಲು ಅಂತ. ಹಾಗಾಗಿ ಈ ಕಡೆ ಏನಮ್ಮ ಇದಲ್ಲ, ಈ ಗೌರಿನ ಯಾಕೆ ವಾಪಸ್ ಮನೆಗೆ ಕರ್ಕೊಂಡು ಬಂದಿದ್ಯಾ ಅಂದಾಗ ನನ್ನ ಮನೆ ಸೊಸೆ ನನ್ನ ಮನೆಗೆ ಬರದೆ ಇನ್ನೆಲ್ಲಿಗೆ ಹೋಗಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಗೌರಿ ಬಾಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಶರಣ ಅವರು ಕೂಡ ಮನೆ ಒಳಗಡೆ ಹೋಗ್ತಿದ್ದಾರೆ. Because ಅಚ್ಚು ಜೊತೆ ಮಾತಾಡ್ಬೋದು, ಅದೇ ಕಾರಣಕ್ಕೆ ಓಲೈಸೋಕೆ ಅತ್ತೆ ಮನಸ್ಸನ್ನ ಗೆಲ್ಲೋಕ್ಕೋಸ್ಕರ ಶರಣ ಇಷ್ಟೆಲ್ಲ ಮಾಡ್ತಿದ್ದಾರೆ. ಈ ಕಡೆ ಗೌರಿ ಮಾತ್ರ ಅಣ್ಣ ನೀನಿನ್ನು ಹೊರಡು, ಈ ಬಾ ನಮ್ಮನ್ನ ಕರ್ಕೊಂಡು ಬಂದು ಬಿಟ್ಟಿಯಲ್ಲ ಅಂತ ಚಿಕ್ಕಪ್ಪ ಹೇಳಿದ್ದಾರೆ. ಒಳಗಡೆ ಕರ್ಕೊಂಡು ಹೋಗಿ ಬಿಡೋ ತನಕ ಬಿಟ್ಟು ಬರಬೇಕು ಅಂತ ಅಂದಮೇಲೆ ನಾನು ನಿನ್ನೂ ಒಳಗಡೆ ಸೇರಿಸೋ ತನಕ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲೇ ಇರಮ್ಮ ಗೌರಿ, ಮನೆಗೆ ಬರ್ತಾ ಇದೆಯಾ, ಹಾಗೆ ಕರ್ಕೊಳಕ್ಕಾಗತ್ತಾ, ನನ್ನ ಮನೆ ಸೊಸೆ ಮನೆಗೆ ಬರ್ತಿದ್ದಾಳೆ ಅಂದರೆ ಆರತಿ ತೆಗೆದೇ ಕರ್ಕೋಬೇಕು ಅಂತ ಹೇಳಿ ಸೇವಂತಿ ಹೋಗಿ ಆರತಿ ತೊಗೊಂಬ ಅಂತಾರೆ. ಏನು ನಾನು ತರಬೇಕಾ, ಇಲ್ಲ ಅಪ್ಪ ಅಂತ ಹೇಳ್ತಾರೆ. ಯಾಕೆ ತರೋಕ್ಕಾಗಲ್ವಾ ನಿನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಚ್ಚು ಯಾಕೆ ತರಬೇಕು, ಅವಳು ನಮಗೇನಾದರೂ ಹೇಳಿ ಕೇಳಿ ಹೋಗ್ತಿದ್ಲಾ, ನಿನಗೇನಾದರೂ ಹೇಳಿ ಹೋಗಿದ್ಲಮ್ಮ, ನಾವು ಆರತಿ ತೆಗೆದೇ ತಾನೇ ಒಳಗಡೆ ಕರ್ಕೊಂಡಿದ್ದು. ಆದರೆ ಇವತ್ತು ಮನೆ ಸೊಸೆ ಅತ್ತೆಗೂ ಹೇಳಬೇಕು ಅನ್ನೋದಿಲ್ಲದೆ ಮನೆಯವ್ರಿಗೆ ಯಾರಿಗೂ ಹೇಳದೆ ಕೇಳದೆ ಹೊಟ್ಟೋಗಿರೋ ಇವಳನ್ನು ಮನೆಗೆ ಆರತಿ ತೆಗೆದು ಕರ್ಕೊಬೇಕು ಅನ್ನೋದು ಏನು? ನಿಜ ಹೇಳಬೇಕು ಅಂದರೆ ಇವಳು ಯಾಕೆ ಮನೆಗೆ ಬರಬೇಕು? ನಮ್ಮ ಮನೆ ಬಗ್ಗೆ ಎಷ್ಟೆಲ್ಲ ಮಾತಾಡಿದಾಳೆ, ಎಷ್ಟು ಹಗುರವಾಗಿ ಮಾತಾಡಿದಾಳೆ, ಕೀಳಾಗಿ ಮಾತಾಡಿದಾಳೆ. ನಮ್ಮ ಮನೆ ಹಾಗೆ ಹೀಗೆ ಗುಡಿಸ್ಲು, ಇದು ಒಂದು ಮನೇನ ಎಲ್ಲಿರಬೇಕಾ, ಇದು ಒಂದು ಕೊಟ್ಟಿಗೆ ಅಂತ ಎಲ್ಲ ನಮ್ಮ ಮನೆ ಬಗ್ಗೆ ಮಾತಾಡ್ತಿರೋ ಇವಳ ಬಗ್ಗೆ ನನ್ನ ಮನಸ್ಸು ಒಡೆದೋಗಿದೆ. ಯಾವುದೇ ಕಾರಣಕ್ಕೂ ಇವಳನ್ನು ನಾನಂತೂ ಮತ್ತೆ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಮ್ಮ ಅಣ್ಣನ ಬಗ್ಗೆ, ಅಣ್ಣನ ಪ್ರೀತಿ ಬಗ್ಗೆ ಎಷ್ಟೆಲ್ಲ ಮಾತಾಡಿದಾಳೆ ಇವಳು, ಇವಳನ್ನ ಆರತಿ ತೆಗೆದು ಒಳಗಡೆ ಕರ್ಕೋಬೇಕಾ ಅಂತದ್ದಾಗೆ ಸೇವಂತಿ ಅವ್ರು ಕೂಡ ಹೌದು ಅಚ್ಚೋ ಹೇಳ್ತಿರೋದು ನಿಜ, ನನಗೂ ಕೂಡ ಹಾಗೆ ಅನಿಸುತ್ತೆ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಆದರೆ ಇಲ್ಲಿ ನಮ್ಮ ಚೋಟು ಮಾತ್ರ ನಾನು ಆರತಿ ತಗೊಂಡು ಅದಕ್ಕೆ ನಾವು ಒಳಗಡೆ ಕರ್ಕೋತೀನಿ ಅಂತ ಹೇಳ್ತಾರೆ. ನಮ್ಮ ಅಮ್ಮನ ಮಾತನ್ನು ಯಾರಿಗೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ತನ್ನ ಸೊಸೆನ ತಾನೇ ತುಂಬ ಪ್ರೀತಿಯಿಂದ ಬರ್ಮಾಡ್ಕೋತಾರೆ. ಈ ಕಡೆ ಗೌರಿ ನನಗೆ ಯಾವುದೇ ರೀತಿಯ ಆರ್ತಿ ಬೇಡ, ನಿಜ ಅವ್ರ ಕೋಪಕ್ಕೆಲ್ಲ ಒಂದು ಕಾರಣ ಇದೆ ಅಂತ. ನಿಜ ಅಲ್ವಾ, ನಾನು ಕೂಡ ಈಗಲೂ ಕೂಡ ಇಲ್ಲಿಗೆ ಬರ್ತಾ ಇರಲಿಲ್ಲ, ನೀವು ನನ್ನನ್ನು ಎಳ್ಕೊಂಡು ಬಂದ್ರಿ ಅಷ್ಟೇ, ನಾನು ಈಗಲೂ ಕೂಡ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಮಂಗಳಮ್ಮವರು ಏನು ಹೇಳ್ತಿದ್ಯಾ ಗೌರಿ, ಮನೆಗೆ ಹೋಗ್ತೀನಿ ಅಂತಿದ್ಯಾ? ನಿನ್ನನ್ನು ಅಲ್ಲಿಗೆ ಬಂದು ಕರ್ಕೊಂಡು ಬಂದಿರೋದು ನೀನು ಮನೆಗೆ ಹೋಗೋದಕ್ಕೆ. ನಾನು ನಿನ್ಗೆ ಅಲ್ಲೇ ಆಯ್ಕೆ ಕೊಟ್ಟಿದ್ದೆ ಅಲ್ವಾ, ಆದರೆ ನೀನೇನು ಆಯ್ಕೆ ಮಾಡಿಕೊಂಡೆ ನೆನಪಿದೆ ಅಲ್ವಾ, ನೀನೇನು ಆಯ್ಕೆ ಮಾಡಿಕೊಂಡೆ ಅಂತ ಅಂತಿದ್ದಾಗ ಈ ಕಡೆ ಗೌರಿ ಹೌದು ನನಗೆ ನೆನಪಿದೆ, ನೀವು ಹೇಳಿದ್ದನ್ನು ಯಾವುದೇ ಕಾರಣಕ್ಕೂ ನನ್ನಿಂದ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಅಂದಮೇಲೆ ನೀನು ಸುಮ್ಮನೆ ಮನೆ ಒಳಗಡೆ ಬರಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು, ಆದರೆ ಅವ್ರು ಯಾರಿಗೂ ಕೂಡ ಬೇಜಾರು ಮಾಡಿಕೊಂಡು ಏನೂ ಕೂಡ ಬೈಬೇಡಿ, ಯಾಕಂದರೆ ನಾನು ನಿಜವಾಗ್ಲೂ ತಪ್ಪು ಮಾಡಿದ್ದೀನಿ, ಹೇಳಿ ಹೋಗಬೇಕಿತ್ತು, ಹೇಳಿದೆ ಕೇಳದೆ ಹೋಗ್ಬಿಟ್ಟು ಅವ್ರ ಮನಸ್ಸಿಗೆಲ್ಲ ಘಾಸಿ ಆಗಿದೆ, ನಿಜವಾಗ್ಲೂ ಅದು ಸತ್ಯನೇ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ಮಂಗಳಮ್ಮ ಅವ್ರು ಕೂಡ ನೋಡು ಗೌರಿ, ನೀನು ಯಾಕೆ ಮಾಡಿದೆ ಏನು ಎಲ್ಲವನ್ನ ಕೂಡ ಕೂತ್ಕೊಂಡು ಮಾತಾಡೋಣ, ನನಗೂ ಕೂಡ ಗೊತ್ತಾಗಬೇಕಾಗಿದೆ ನೀನು ಯಾಕೆ ಮಾಡಿದೆ ಏನು ಅಂತ. ಆದರೆ ಇದು ಅದಕ್ಕೆ ಸಮಯ ಅಲ್ಲ, ಸಮಯ ಬರುತ್ತೆ, ಆಗ ನಾನು ನಿನ್ನ ಪ್ರಶ್ನೆ ಕೇಳ್ತೀನಿ, ನೀನು ನನಗೆ ಉತ್ತರ ಕೊಡಲೇಬೇಕಾಗತ್ತೆ ಅನ್ನೋ ಕಂಡೀಷನ್ ಹಾಕ್ತಾರೆ ಮಂಗಳಮ್ಮವರು. ನಂತರ ಈ ಕಡೆ ಗೌರಿ ಕೂಡ ಮನಸ್ಸಲ್ಲೇ ಖಂಡಿತವಾಗ್ಲೂ ತಾಳಿ ತೆಗೆದು ನನ್ನ ಗಂಡ ಅಪ್ಪುಗೆ ಖಂಡಿತ ತೊಂದರೆ ಮಾಡೋಕ್ಕೆ ಇಷ್ಟಪಡುವುದಿಲ್ಲ, ಈ ಮನೆ ಒಳಗಡೆ ಇದ್ಕೊಂಡು ನನ್ನ ಗಂಡಂಗೆ ನನ್ನಿಂದ ಹೇಗೆ ತೊಂದರೆ ಆಗಬಾರ್ದು ಅನ್ನೋದನ್ನು ನಾನೇ ಯೋಚನೆ ಮಾಡ್ತೀನಿ, ಆ ರೀತಿ ನಡ್ಕೋತೀನಿ ಅಂತ ಗೌರಿ ಅಂದ್ಕೊಂಡಿದ್ದೆ ಬಲ್ಗಾಲಿಟ್ಟು ಒಳಗಡೆ ಹೋಗ್ತದಾಳೆ. ಈ ಕಡೆ ಶರಣನ್ಗೆ ಟೀ ಬಪ್ಪ ಟೀ ಕುಡಿಯುವ ಅಂತ ಕರೆಯೋರು ಕೂಡ ಯಾರೂ ಇಲ್ಲ. ಆ ಕಡೆ ಅಂತೂ ಮಂಗಳಮ್ಮ ಬಾಯಿ ಮಾಡಿದ್ರೆ ಅವಳು ಬಾಯಿ ಕೊಡೋಕ್ಕಾಗತ್ತಾ, ನಮ್ಮ ಗೌರಿನ ಕರ್ಕೊಂಡು ಹೋದ್ಲು, ನಮ್ಮ ಗೌರಿ ಬದುಕು ಸರಿ ಹೋಯ್ತು ಅಂತ ಅಜ್ಜಿ ಎಲ್ಲ ಕೂಡ ಖುಷಿಯಿಂದ ಇದ್ದಾರೆ. ಏನು ನಿನ್ನ ಬಾಯಲ್ಲಿ ಮಂಗಳಮ್ಮನ ಹೊಗಳುತ್ತಾ ಇದೆಯಾ ಅಂತ ಹೇಳಿ ತಾತ ಕೂಡ ರೇಗಿಸ್ತಿದ್ದಾರೆ. ನಂತರ ಈ ಕಡೆ ಮಾಣಿಕ್ಯ ಅಂತೂ ಸಿಡ್ದು ಹೋಗ್ತಿದ್ದಾರೆ. ಏನು ಎಲ್ಲರೂ ಕೂಡ ಮಾತಾಡ್ತಿದ್ರಲ್ಲ, ಏನೋ ಒಳ್ಳೆ ಕೆಲಸ ಆಗ್ಬಿಟ್ಟಿದೆ ಅಂತ, ಗೌರಿ ಏನು ಇಷ್ಟಪಟ್ಟು ಹೋಗಿರೋದಲ್ಲ, ನೀವೇನು ಖುಷಿಯಿಂದ ಮೆರಿಬೇಕಾಗಿಲ್ಲ, ಹಾಗೆ ಹೀಗೆ ಅಂತಿದ್ರೆ ಸಂಸಾರದಲ್ಲಿ ಒಂದು ಬರುತ್ತೆ ಹೋಗುತ್ತೆ, ಅಲ್ಲಪ್ಪು ಇದಾನಲ್ವ, ಎಲ್ಲವನ್ನ ಕೂಡ ಸರಿ ಮಾಡ್ತಾನೆ, ಆ ನಂಬಿಕೆ ನಮಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಈ ಕಡೆ ಸವಿ ಕೂಡ ಹೌದು, ಅಕ್ಕ ಇಲ್ಲಿಗೆ ಬಂದಿರಬಹುದು, ಆದರೆ ಅಕ್ಕ ಇಲ್ಲಿಗೆ ಬಂದಾಗಲೂ ಕೂಡ ಅವಳ ಮನಸ್ಸಲ್ಲಿ ಏನೋ ಕೊರಗಿತ್ತು, ಅವಳು ಯಾವಾಗಲೂ ಕೂಡ ಏನೋ ಯೋಚನೆ ಮಾಡ್ತಿದ್ಲು, ತುಂಬ ಸಂಕಟ ಆಗ್ತಿತ್ತು ಅವಳಿಗೆ. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದು ಅಲ್ಲಿಗೆ ಹೋದ ಮೇಲೆ ಅಪ್ಪು ಎಲ್ಲನೂ ಕೂಡ ಸರಿ ಮಾಡಿ ಅಕ್ಕ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತದಾಳೆ. ನಂತರ ಈ ಕಡೆ ಮಾಣಿಕ್ಯ ಮದುವೆನ ಮಾತನಾಡೋಕೆ ಶುರು ಮಾಡ್ತಾರೆ. ಗೌರಿದೇನೋ ಸರಿ ಹೋಯ್ತಲ್ಲ, ಇನ್ನೇನು ಮಾಣಿಕ್ಯ ಮದುವೆ ಮಾಡಿಬಿಡೋದೆ ಅಂತ. ಆದರೆ ಇಲ್ಲಿ ಮಾಣಿಕ್ಯಂಗೆ ಮದುವೆ ಅಂದರೆ ಆಗೋದಿಲ್ಲ. ಈ ಕಡೆ ಏನೋ ಇದು ನಿನ್ನ ಮದುವೆ ಬಗ್ಗೆ ಮಾತಾಡ್ತಿದ್ರೆ ಸೈಲೆಂಟ್ ಆಗಿದೆಯಲ್ಲ ಅಂತ ತಾತ ಕೇಳ್ತಿದ್ದಾರೆ. ನಾನು ಸವಿ ಜೊತೆ ಮಾತಾಡಬೇಕು ಅಂತಾರೆ. ಈ ಕಡೆ ಸವಿ ಕೂಡ ಹೌದು ಮಣಿ, ಏನೋ ಮಾತಾಡಬೇಕು ಅಂತ ಅಂದ್ಕೊಂಡು ಬಂದೆ, ಏನು ವಿಷಯ ಅದು ಅಂತ ಕೇಳ್ತಿರ್ಬೇಕಿದ್ರೆ ಈ ಕಡೆ ಮಾಣಿಕ್ಯ ನಾನು ಸವಿ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಹೌದೌದು ಎಲ್ಲರ ಮುಂದೆ ಇವತ್ತಿನ ಕಾಲದವ್ರು ಮಾತಾಡ್ತೀರಾ, ಹೋಗಿ ಮಾತನಾಡಿ ಅಂತಂದರೆ ಏನು ಮಾತಾಡೋದು ಅವನು, ಅವ್ನಿಗೆ ಏನಿದೆ ಮಾತಾಡೋ ಯೋಗ್ಯತೆ ಏನೂ ಕೂಡ ಇಲ್ಲ, ನಾವು ಹೇಳ್ದಂಗೆ ಮಾಡಬೇಕಷ್ಟೆ. ಅವ್ನು ಏನು ಮಾಡ್ದ ಅಂತ ಗೊತ್ತಿದೆಯಲ್ವ ನಿಮಗೆಲ್ಲರಿಗೂ ಕೂಡ, ಸ್ವಂತ ತಂಗಿ ಮದುವೆನೇ ಮುರಿಯೋಕೆ ನೋಡಿದವನವನು. ಎಷ್ಟು ಮಟ್ಟಕ್ಕೆ ಮದುವೆ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ರೆ ಗೌರಿ ಮದುವೆನ ಹಾಳು ಮಾಡಿ ಕಿಡ್ನಾಪ್ ಮಾಡ್ದವನವನು. ಇವನಿಗೇನಿದೆ ಮದುವೆ ಬಗ್ಗೆ ಮಾತಾಡೋ ಯೋಗ್ಯತೆ? ನಾವು ಯಾವಾಗ ಏನು ಮದುವೆ ಮಾಡ್ತೀವೋ ಅದನ್ನು ಆಗಬೇಕಷ್ಟೇ. ಇವ್ನಿಗೆ ಯಾವುದೇ ರೈಟ್ಸ್ ಇಲ್ಲ ಮಾತಾಡೋಕ್ಕೆ.
ಅಂತ ಹೇಳ್ಬಿಡ್ತಾರೆ ಇಲ್ಲಿ ಅಪ್ಪ. ಈ ಕಡೆ ಮಾಣಿಕ್ಯಾಗಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸವಿ ಅಂತೂ ಅದು ಮಾವ ಮಾಣಿಕ್ಯ ಏನೋ ಮಾತಾಡಬೇಕಂತ ಅಂತ ಹೇಳ್ತಿದ್ದಾಗ ಏನಪ್ಪ ಏನಾದರೂ ಮಾತು ಗೀತಾಡೋದಿದೆಯಾ ಅಂತ ರಘುರಾಮ್ ಹೆಗ್ಡೆ ಅವರು ಕೇಳಿದ ತಕ್ಷಣ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ತದನಂತರ ಮನೆ ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ಅಪ್ಪು ಬರ್ತಾರೆ. ಅಪ್ಪು ಬರ್ತಿದ್ದಾಗೆ ಅಪ್ಪು ನಿನಗೋಸ್ಕರನೇ ಕಾಯ್ತಿದ್ದೆ, ದಣಿವಾಗಿದೆಯಾ ಅನಿಸುತ್ತೆ, ನೀರು ತೊಗೊಂಡು ಬರಬೇಕಲ್ವ ಅಂತಿದ್ದಾಗೆ ಅಮ್ಮ ಸ್ವಲ್ಪ ನೀರು ಕೊಡು ಹೌದು ಅಂತಿದ್ದಾಗೆ ಇವರು ಗೌರಿ ತೊಗೊಂಡು ಬರ್ತಾರೆ. ಗೌರಿನ ನೋಡಿದ್ದೆ ಕಂಡ ಕಾರ್ತಿದ್ದಾರೆ. ಓ ಮಹಾರಾಣಿಯವರು ನಮ್ಮಂಥ ಬಡವ್ರ ಮನೆಗೆ ಬಂದುಬಿಟ್ಟಿದ್ರ ಅಯ್ಯೋ ಅಂತ ಹೇಳ್ತಿದ್ರೆ ಈ ಕಡೆ ಅಚ್ಚು ಅಂತೂ ತನ್ನ ಅಣ್ಣಂಗೆ ಎಷ್ಟೆಲ್ಲ ಹರ್ಟ್ ಆಗಿದೆ ಹಾಗೆ ಹೀಗೆ ಅಂತಾಳೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಮಂಗಳಮ್ಮ ಅವ್ರು ಹೇಳ್ತಿದ್ರೆ ಯಾಕೆ ಮಾತಾಡಬಾರ್ದು, ಇವಳಿಗೇನು ಯೋಗ್ಯತೆ ಇದೆ ನಮ್ಮ ಮನೆ ಬಗ್ಗೆ ಅಷ್ಟು ಮಟ್ಟಕ್ಕೆ ಮಾತಾಡ್ದವಳು ಹಾಗೆ ಹೀಗೆ ಅಂತ ಅಚ್ಚು ಹೇಳ್ತಿದ್ರೆ ಈ ಕಡೆ ಅಪ್ಪು ನಿಲ್ಲಿಸಿದ್ದೆ. ಒಂದು ನಿಮಿಷ ಎಲ್ಲ ಕೂಡ ಸುಮ್ಮನಿರಿ ಅಂತ ಹೇಳಿ ಚೇರ್ ಹಾಕಿ ಕೂರಿಸಿ ಎಳ್ನೀರು ಕೊಟ್ಟು ತಗೊಳ್ಳಿ, ನಿಮಗೆಲ್ಲ ಜ್ಯೂಸ್ ಗ್ಯೂಸ್ ತಂದ್ಕೊಡೋಕ್ಕೆ ನಮ್ಮ ಹತ್ರ ಅಷ್ಟೆಲ್ಲ ಶಕ್ತವಾಗಿಲ್ಲ, ತಗೊಳ್ಳಿ ಮಹಾರಾಣಿ ಅವರೇ, ನಿಮಗೆ ಈ ಒಂದು ಮನೆ ಈ ಚೇರು ಎಲ್ಲ ಕಷ್ಟ ಆಗುತ್ತೆ ಅನಿಸುತ್ತೆ, ಆದರೆ ಏನು ಮಾಡೋದು ಅಂತ ಹೇಳ್ತಿದ್ದಾರೆ. ಇವಳು ನನ್ನ ಮನಸ್ಸನ್ನು ಹೊಡೆದಾಕ್ತವಳು, ಇವಳು ಆಡಿರೋ ಯಾವುದೇ ಮಾತನ್ನು ಕೂಡ ನನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಪ್ರೀತಿ ಅಂದರೆ ಎಷ್ಟು ಹಗುರವಾಗಿ ನೋಡಿಬಿಟ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಂಗಳಮ್ಮ ಅವರು ಏನು ಈ ರೀತಿಯೆಲ್ಲ ಮಾತಾಡ್ತೀಯ, ಗೌರಿ ಏನು ಅನ್ನೋದು ನಿನಗೆ ಗೊತ್ತಿಲ್ವ, ಗೌರಿನ ಸ್ವಲ್ಪ ಅರ್ಥ ಮಾಡ್ಕೊ ಅಂತಿದ್ದಾರೆ. ನಮ್ಮ ಅತ್ತಿಗೆ ಹಾಗಲ್ಲ ಅಂತ ಚೋಟು ಕೂಡ ಹೇಳ್ತಿದ್ದಾರೆ. ಈ ಕಡೆ ಅಚ್ಚು ಚೋಟುಗೂ ಕೂಡ ರೇಗ್ತಾರೆ. ನಂತರ ಈ ಕಡೆ ಅಪ್ಪು ಏನು ತಪ್ಪು ಮಾತಾಡ್ತಿದ್ದಾನೆ, ನಿಜ ಅಲ್ವಾ, ಗೌರಿ ನಮ್ಮ ಅಪ್ಪು ಮನಸ್ಸಿಗೆ ಎಷ್ಟು ಘಾಸಿ ಮಾಡಿದಾಳೆ ಅಂತ ಹೇಳಿ ಸೇವಂತಿಯವರು ಹೇಳಿದಾಗ ಎಲ್ಲರೂ ಕೂಡ ಸುಮ್ಮನಿರ್ತೀರ, ಗೌರಿ ಇದನ್ನು ಮಾಡಿದಾಳೆ ಅಂತ ನೀನು ನಂಬ್ಕೋತೀಯಪ್ಪ, ಅವಳೊಬ್ಳೇ ಇದನ್ನು ಮಾಡೋಕ್ಕೆ ಸಾಧ್ಯನ ವಿನಾಕಾರಣ, ಇದರಿಂದ ಬೇರೆಯವರು ಇರಬಹುದಲ್ವಾ ಅಂದಾಗ ಏನು ಎಲ್ಲ ಕೂಡ ಇವಳೇ ಆಡಿರೋದು, ನನಗೆ ಗೊತ್ತಿದೆ ಎಲ್ಲ ಕೂಡ ಇವಳೇ ಇವಳು ಬಾಯಿಂದ ತಾನೇ ಎಲ್ಲ ಕೂಡ ಬಂದಿದ್ದು ಅಂತ ಅಪ್ಪು ಹೇಳ್ತಿದ್ರೆ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತಾರೆ. ನನ್ನ ಸೊಸೆ ಏನು ಅಂತ ನನಗೆ ಗೊತ್ತದ, ನಿನಗೆ ನಿನ್ನ ಗೌರಿ ಏನು ಅಂತ ಗೊತ್ತಿಲ್ಲದೆ ಇರಬಹುದು. ಖಂಡಿತ ಇದರಲ್ಲಿ ಗೌರಿ ಏನು ತಪ್ಪೇ ಇಲ್ಲ, ಇದರಿಂದ ಬೇರೆದೇ ಏನೋ ನಡೆದಿದೆ ಅಂತಿದ್ದಾಗೆ ಸೇವಂತಿಯ ಮತ್ತು ಅಚ್ಚುಗೆ ಭಯ ಶುರುವಾಗುತ್ತೆ. ಏನಪ್ಪ ಇದು ನಮ್ಮ ಪ್ಲ್ಯಾನ್ ವಿಷಯ ಗೊತ್ತಿತ್ತಾಗೋಯ್ತಾ ಮಂಗಳಮ್ಮ ಅವ್ರಿಗೆ ಅಂತ. ಫೈನಲಿ ಇಲ್ಲಿ ಅಪ್ಪುಗಂತೂ ಗೌರಿ ಇಷ್ಟ ಅಲ್ಲ, ಮನೆ ಬಿಟ್ಟು ಹೋದರೆ ಸಾಕು ಅಂತಿದ್ದಾರೆ. ಆದರೆ ಗೌರಿನ ಮನೆ ಪ್ರೀತಿಯ ಸೊಸೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿರೋ ಮಂಗಳಮ್ಮ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದರಿಂದ ಏನೋ ಕಾರಣ ಇದೆ ಅಂತ. ಹಾಗಿದ್ರೆ ಆ ಕಾರಣ ಮಂಗಳಮ್ಮ ಅವ್ರಿಗೆ ಗೊತ್ತಿದೆಯಾ ಇಲ್ವಾ, ಏನಾಗತ್ತೆ, ಮನೇಲೇ ಉಳಿಸ್ಕೋತಾರ ಗೌರಿನ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಕ.